ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಯಾತ್ರೆಯನ್ನ ಮಾಡುವ ಯಾತ್ರಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಆ ಭಗವಂತನ ಪರಮ ಪವಿತ್ರ ಕಾನನದ ಹಾದಿ ಅಂದ್ರೆ ಎರುಮೇಲಿಯಿಂದ ಕಾಳಗಟ್ಟಿ, ಆ ಒಂದು ಅಳದಾ ನದಿ, ಅಳದಾ ಏಟ್ರಂ, ಮುಕ್ಕುಳಿ, ಕರಿಮಲೆ ಏಟ್ರಂ, ಕರಿಮಲೆ ಎರಕಂ, ಆ ಒಂದು ದೊಡ್ಡ ಪಾದದ ಹಾದಿಯಲ್ಲಿ ಯಾತ್ರೆ ಮಾಡುವ ಯಾತ್ರಾರ್ಥಿಗಳಿಗೆ ಆ ನಿನ್ನೆಯಿಂದ ವಿಶೇಷವಾದ ಪಾಸನ್ನ ಕೊಡ್ತಾ ಇದ್ದಾರೆ ಅಂತ ವಿಚಾರವನ್ನ ತಿಳಿಸಿತ್ತು. ಆದ್ರೆ ಯಾತ್ರೆಯನ್ನ ಮಾಡುವ ಯಾತ್ರಾರ್ಥಿಗಳೇ ನೇರವಾಗಿ ಅಲ್ಲಿನ ಕೆಲವೊಂದು ವಿಚಾರಗಳನ್ನು ತಿಳಿಸಲಿಕ್ಕೆ ದಾವಣಗೆರೆಯ ಆ ಸ್ವಾಮಿಗಳು, ಅವರ ಹೆಸರು ಮರ್ತ್ಬಿಟ್ಟೆ ನಾನು, ಸ್ವಾಮಿ ಸ್ವಾಮಿ ಶರಣ ತಮ್ಮಯ್ಯ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ.
ಸಮಯ ಅಂತೇಳಿ ಸರ್.
ಸ್ವಾಮಿ ಶರಣಂ ಸ್ವಾಮಿ.
ನಮಸ್ತೆ ಸ್ವಾಮಿ. ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ.
ಎಷ್ಟು ಸ್ವಾಮಿಗಳು ಬಂದಿದ್ದೀರಾ, ಯಾವ ಊರು ನಿಮ್ದು ಹೇಳಿ ಸ್ವಾಮಿ.
ಸ್ವಾಮಿ, ಎಂಟು ಸ್ವಾಮಿಗಳು ಬಂದಿದ್ದೀವಿ. ನಮ್ಮದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಮರಾಳ ಅಂತೇಳಿ ಗ್ರಾಮ, ಅಲ್ಲಿಂದ ಬಂದಿದ್ದೀವಿ.
ಹ್ಮ್ ಏನ್ ವಯಸ್ಸು ಸ್ವಾಮಿ ನಿಮ್ದು?
ಸ್ವಾಮಿ ನಮ್ಮದು ಮೂವತ್ತೈದು ಸ್ವಾಮಿ.
ಎಲ್ಲ ನಿಮ್ಮ ವಯಸ್ಸಿನವರೇ ಇದ್ದಾರಾ, ಇಲ್ಲ ಹಿರಿಯರಿದ್ದಾರಾ, ಮಕ್ಕಳಿದ್ದಾರಾ? ನಿಮ್ಗೆ
ಇಲ್ಲ ಸ್ವಾಮಿ, ಮಕ್ಕಳಿದ್ದಾರೆ, ನಮಗಿನ್ನ ಹಿರಿಯರು ಒಂದು ಇಬ್ಬರು ಇದ್ದಾರೆ.
ಮಕ್ಕಳು ಯಾವ ವಯಸ್ಸಿನವ್ರು ಇದ್ದಾರೆ ಸ್ವಾಮಿ?
ಅವರು ಹನ್ನೆರಡು ವರ್ಷದವ್ರು ಇದ್ದಾರೆ ಸ್ವಾಮಿ.
ಆರಾಮಾಗಿ ನಡ್ಕೊಂಡ್ ಬಂದ್ರ ಈಗ ಮುಕ್ಕುಳಿವರೆಗೂ?
ಹಾಂ ಸ್ವಾಮಿ, ಆರಾಮಾಗಿ ನಡ್ಕೊಂಬಂದಿದ್ದಾರೆ, ಏನು ತೊಂದರೆ ಇಲ್ಲ.
ಈಗ ಒಂದು ನೀವು ನನಗೆ ಕರೆ ಮಾಡಿದ ಉದ್ದೇಶ ಚೆಕ್ ಪೋಸ್ಟ್ ಅಲ್ಲಿ ಸಮಯಗಳ ಒಂದು ವೇಳಾಪಟ್ಟಿ ಹೇಳ್ತೀನಿ ಅಂದ್ರೆ ಅದನ್ನ ನೀವೇ ಹೇಳ್ಬಿಡಿ ಸ್ವಾಮಿ.
ಹಾಂ ಸ್ವಾಮಿ, ಅದು ಏನು ಆಪಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಬೆಳಗ್ಗೆ ಏಳುವರೆಯಿಂದ ನಾಲ್ಕೂವರೆ ತನಕ ಅಂತ ಕೊಟ್ಟಿದ್ದಾರೆ.
ಹ್ಮ್
ಹಂಗಾಗಿ ನಾವೆಲ್ಲೂ ಏನು ತೊಂದರೆ ಇಲ್ಲ, ಹೋಗ್ಬೋದು ಅಂತೇಳಿ ಬಂದ್ವಿ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಅಳದಾ ನದಿ ಹತ್ರ ಎರಡೂವರೆಗೆ ಕ್ಲೋಸ್ ಸ್ವಾಮಿ.
ಹ್ಮ್
ಅಳದಾ ನದಿ ಹತ್ರ ಎರಡೂವರೆ ಕ್ಲೋಸು, ಮುಕ್ಕುಳಿ ಹತ್ರ ಮೂರು ಗಂಟೆಗೆ ಕ್ಲೋಸು.
ಹ್ಮ್
ಈಗ ನಾವು ಹಂಗೂ ಅಳದಾ ನದಿ ಪಾಸಾಗಿ ಬಂದ್ವಿ, ಬಟ್ ಮುಕ್ಕುಳಿಯಲ್ಲಿ ಪಾಸ್ ಆಗೋಕ್ಕಾಗಲಿಲ್ಲ.
ಹ್ಮ್
ಯಾಕಂದ್ರೆ ಮುಕ್ಕುಳಿ ನಾವು ಬರೋದಕ್ಕೆ ನಾಲ್ಕು ಗಂಟೆ ಆಗಿತ್ತು.
ಹ್ಮ್
ಇಲ್ಲಿ ವಿಚಾರ ಮಾಡಿದ್ಕೆ ಇಲ್ಲ ಇಲ್ಲೇ ಪಾಸ್ ಕೊಡ್ತಾರೆ, ಈ ಪಾಸನ್ನು ಪೆತ್ತು ಯಾವುದು ಪೆತ್ತು ಸೇರಿ ಅಲ್ಲಿ ಒಂದು ಸರಿ, ಹಾಂ ಹಾಂ ಪುದುಚೇರಿ ಅಲ್ಲೊಂದು ಸರಿ ಸೀಲ್ ಹಾಕ್ಸ್ಬೇಕು, ನಂತರ ಕರಿಮಲೆಲಿ ಒಂದು ಸರಿ ಸೀಲ್ ಹಾಕ್ಸ್ಬೇಕು, ಪಂಪದಲ್ಲಿ ಒಂದು ಸರಿ ಸೀಲ್ ಹಾಕ್ಸ್ಬೇಕು, ನಮಗೆ ವಿಶೇಷವಾದ ಕ್ಯೂ ಕೊಡ್ತಾರೆ ಅಂತೇಳಿ ಹೇಳಿದರು ಸ್ವಾಮಿ.
ಪುದುಚೇರಿ ಪುದುಚೇರಿ ಹ್ಮ್ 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 ಹ್ಮ್
ಅದೇ ಬೆಳಗ್ಗೆ ಟಿಕೆಟ್ ತಗೊಂಡ್ರೆ ನಮಗೆ ಕರೆಕ್ಟಾಗಿ ಕ್ಲಿಯರಾಗಿ ಕನ್ಫರ್ಮ್ ಗೊತ್ತಾಗುತ್ತೆ ಸ್ವಾಮಿ. ನಾವು ಯಾವುದೇ ಆನ್ಲೈನ್ ಬುಕ್ ಮಾಡಿದ್ದಿಲ್ಲ.
ಎಷ್ಟು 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 ಸಮಯಕ್ಕೆ ನೀವು ಆನ್ಲೈನ್ ಟಿಕೆಟ್ ಬುಕ್ ಮಾಡಲಿಲ್ಲ ಅಂದ್ರೆ, ಈಗ ಆನ್ಲೈನ್ ಬುಕ್ ಮಾಡದೇ ಇದಕ್ಕೆ ಎರಿಮೇಲಲ್ಲಿ ನೀವು ಸ್ಪಾಟ್ ಬುಕ್ಕಿಂಗ್ ಮಾಡ್ಕೋಬೋದಾಗಿತ್ತಲ್ವಾ?
ಹಾಂ ಸರ್. ಏರಿಮಲೆಯಲ್ಲಿ ಸ್ಪಾಟ್ ಬುಕ್ಕಿಂಗ್ ಮಾಡಕ್ಕೆ ಹೋದಾಗ ಅವ್ರಿಗೆ ಹೇಳಿದೆ ಸ್ವಾಮಿ, ಸ್ವಾಮಿ ನಾವು ದೊಡ್ಡಪಾದದಲ್ಲಿ ಹೋಗ್ತಾ ಇದ್ದೀವಿ, ನಾವು ಬ ಇದು ಬುಕ್ ಮಾಡ್ಬೇಕಂತೇಳಿ. ಅವ್ರು ಇಲ್ಲಿ ಬುಕ್ ಮಾಡೋ ಅವಶ್ಯಕತೆ ಇಲ್ಲ, ನಿಮಗೆ ಪಾಸ್ ಕೊಡ್ತಾರೆ, ನೀವು ಪಂಪದಲ್ಲಿ ಮಾಡಿಸ್ಬೇಕಾಗುತ್ತೆ, ಅಲ್ಲಿ ಹೇಳ್ತಾರೆ ನಿಮಗೆ ಕ್ಲಿಯರಾಗಿ ಹೇಳ್ತಾರೆ ಹೋಗಿ ಅಂತ ಕಳಿಸಿದ್ರು ಸ್ವಾಮಿ.
ಹ್ಮ್
ಅಲ್ಲಿ ಬುಕ್ ಮಾಡೋಕ್ಕೆ ಅವರು ಮಾಡಿಸ್ಕೊಂಡಿಲ್ಲ.
ಈಗ ದೊಡ್ಡ ಪಾದದಲ್ಲಿ ಹೋಗೋರಿಗೆ ಬುಕ್ಕಿಂಗ್ಗೆ ಆನ್ಲೈನ್ ಟಿಕೆಟ್ಗೆ ಆಧಾರ್ ಕಾರ್ಡು ಅಥವಾ ವೋಟರ್ I D ಬೇಕು. ಇಲ್ಲಿ ನೀವು ಪಾಸ್ ಕೊಡೋಕ್ಕೂ ಆಧಾರ್ ಕಾರ್ಡ್ ಕೇಳ್ತಾ ಇದ್ದಾರಾ?
ಹೌದು, ಅದೇ ನೋಡ್ಬೇಕು ಸ್ವಾಮಿ, ನಾವು ಬರೋಷ್ಟೊತ್ತಿಗಾಗಲೇ ಕ್ಲೋಸ್ ಆಗಿತ್ತು. ಬೆಳಗ್ಗೆ ನಾನು ನಿಮಗೆ ಕರೆಕ್ಟಾಗಿ ವಿಚಾರನ ಮುಟ್ಟಿಸ್ತೀನಿ ಸರ್.
ಯಾಕೆ ಅಂದ್ರೆ ನಿಮಗೆ ಪಾಸ್ ಕೊಡಬೇಕಾದ್ರೆ ಏನು ಡಾಕ್ಯುಮೆಂಟ್ಗಳು ಕೇಳ್ತಾರೆ, ಆನ್ಲೈನ್ ಟಿಕೆಟ್ ಇಲ್ಲ ನಮ್ಮ ಹತ್ರ ಅಂತ ಪರ್ಟಿಕ್ಯುಲರ್ ಆಗಿ ಕೇಳಿ ಸ್ವಾಮಿ ನೀವು ಅವ್ರಿಗೆ.
ಹೌದು
ಯಾಕೆಂದ್ರೆ ಅವರು ಯಾಕೆಂದ್ರೆ ಮುಂಬರುವ ಸ್ವಾಮಿಗಳಿಗೆ ಆನ್ಲೈನ್ ಟಿಕೆಟ್ ಇಲ್ಲದೆ ದೊಡ್ಡ ಪಾದದಲ್ಲಿ ಬರೋರಿಗೆ ಇದು ಒಂದು ಮಾಹಿತಿ ತುಂಬಾ ಒಳ್ಳೇದು.
ಹೌದು ಹೌದೌದು,
ನಮ್ಮಲ್ಲಿ ಆನ್ಲೈನ್ ಟಿಕೆಟ್ ಇಲ್ಲ ಸ್ವಾಮಿ, ಇದೇ ಸಾಕಾ ಅಂತ ಒಂದು ಒಂದ್ ಸಾರಿಗೆಲ್ಲ ಎರಡು ಸಾರಿ ಕೇಳಿ ಸ್ವಾಮಿ.
ಖಂಡಿತ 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 ಕೇಳಿ ನಾನು ನಿಮಗೆ ಬೆಳಗ್ಗೆ ಕ್ಲಿಯರಾಗಿ ಹೇಳ್ತೀನಿ ಸರ್.
ಈಗ ಮುಕ್ಕುಳಿ ತಾಯಿ ಭಗವತಿ ಸನ್ನಿಧಾನದಲ್ಲಿದ್ದೀರಾ, ಅಲ್ಲಿ ಸ್ವಾಮಿಗಳಿಗೆ ಎಲ್ಲ ವ್ಯವಸ್ಥೆಗಳು ಹೇಗಿದೆ ಸ್ವಾಮಿ?
ಹೌದು ಎಲ್ಲ ವ್ಯವಸ್ಥೆ ಇದೆ ಸ್ವಾಮಿ. ಇಲ್ಲಿ ವಿರಿ ಸೌಲಭ್ಯ ಇದೆ, ಏನು ತೊಂದರೆ ಇಲ್ಲ. ಮೆಡಿಕಲ್ ಸೌಲಭ್ಯ ಕೂಡ ಇದೆ.
ಹ್ಮ್.
ಸ್ನಾನಕ್ಕೆ ಅಲ್ಲೆಲ್ಲ ಇಲ್ಲೇನು ಮಾಮೂಲಿ ಟಾಯ್ಲೆಟ್ಗಳಿದ್ದಾವೆ. ಇನ್ನು ಇಪ್ಪತ್ತೈದು ರೂಪಾಯಿಗೆ ಟಾಯ್ಲೆಟ್ ಬಾತ್ರೂಮು ಯೂಸ್ ಮಾಡ್ಬೋದು.
ಹ್ಮ್
ಫಿಫ್ಟೀನ್ ರುಪೀಸಿಗೆ ಟಾಯ್ಲೆಟ್.
ಹ್ಮ್ ಹ್ಮ್ ಹ್ಮ್
ಯಾವುದೇ ತೊಂದರೆ ಇಲ್ಲ ಸ್ವಾಮಿ. ಇಲ್ಲಿ ಎಲ್ಲ ಥರ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದು ಇದೆ, ಏನು ತೊಂದರೆ ಇಲ್ಲ.
ಈಗ ಊಟದ ವ್ಯವಸ್ಥೆ ನಿಮಗೆ, ನಿಮ್ಮ ಊಟದ ವ್ಯವಸ್ಥೆ ಹೇಗೆ ಸ್ವಾಮಿ?
ಸ್ವಾಮಿ ನಮ್ಮದು ಮುಂಚೆಯಿಂದನೂ ನಾವೇನು ಮಾಡ್ಕೊಂಬಂದ್ವಿ ಅಂದರೆ ಬರೀ ಫಲಾಹಾರ ಮಾಡ್ಕೊಂಬಂದಿವಿ ಸ್ವಾಮಿ, ಹಣ್ಣು ಮತ್ತು ತರಕಾರಿಗಳು ಮಾತ್ರ ಅಂತೇಳಿ.
ಹ್ಮ್.
ಇದನ್ನು ಅಲ್ಲೇ ಕ್ಯಾರಿ ಮಾಡ್ತಾ ಇದ್ದೀವಿ. ನಮ್ಮ ಉಳಿದಿರೋ ನಮ್ಮ ಏನು ಸ್ವಾಮಿಗಳಿದ್ದಾರೆ ಅವರೆಲ್ಲ ಚಪಾತಿ ಮತ್ತು ಬುತ್ತಿ ತಗೊಂಬಂದಿದ್ವಿ, ಅದನ್ನೇ ತಗೊಂತಾ ಇದ್ದೀವಿ.
ಹ್ಮ್. ಈಗ ದೊಡ್ಡ ಪಾದದ ಹಾದಿಯಲ್ಲಿ ದಾರಿ ಉದ್ದಕ್ಕೂ ಈಗ ನೀವು ಆ, ಮೊದಲು ಫಸ್ಟು ಚ ಕೋಯಂಕಾವ್ ಚೆಕ್ ಪೋಸ್ಟ್ ಮಾಡಿದ್ದೀರಾ, ಆಮೇಲೆ ಇನ್ನೂ ಒಂದು ನೀವು ಬರ್ತಾ ದಾರಿಯಲ್ಲಿ ಕಾಳಗಟ್ಟಿ ಬಂದಿದ್ದೀರಾ. ಕಾಳಗಟ್ಟಿಲಿ ಮತ್ತೆ ಹಳದ ಬರಬೇಕಾದ್ರೆ ದಾರಿಯುದ್ದಕ್ಕೂ ನಿಮಗೆ ಆ, ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಅಥವಾ ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಇದೆಯಾ ಸ್ವಾಮಿ?
ಹಾಂ ಇದೆ ಸ್ವಾಮಿ, ಎಲ್ಲ ವ್ಯವಸ್ಥೆ ಇದೆ, ಏನು ತೊಂದರೆ ಇಲ್ಲ.
ಹ್ಮ್. ಮತ್ತೆ
ಲಾಸ್ಟ್ ಟೈಮ್ ಏನಿದೆ ಅದಕ್ಕಿಂತ ಸ್ವಲ್ಪ ಇಂಪ್ಲಿಮೆಂಟೇ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದೇ ಪ್ಲಾಸ್ಟಿಕ್ ಬಾಟ್ಲು ಅವೆಲ್ಲ ಏನು ಅಲೋ ಇಲ್ಲ, ಒಂದು ಕೂಡ ಅಲೋ ಇಲ್ಲ.
ಹ್ಮ್
ಎಲ್ಲ ಕಂಪ್ಲೀಟ್ಲಿ ಎಲ್ಲ ಕಡೆನೂ ಫ್ರೀ ಕುಡಿಯೋ ನೀರಿನ ಸೌಲಭ್ಯ ಅಂತೂ ಇದ್ದೇ ಇದೆ.
ಅಂದ್ರೆ ಲಾಸ್ಟ್ ಟೈಮು ಗಾಜಿನ ಬಾಟ್ಲು ತಗೊಂಡು ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ತಗೊಂಡೋಗಿ ಬಾಟ್ಲು ತಗೊಂಡೋದ್ರೆ ಎಪ್ಪತ್ತು ರೂಪಾಯಿ ಅಂತಿದ್ರು, ಈಗಲೂ ಹಾಗೆ ಇದೆಯಾ?
ಹೌದು, ಹಾಂ ಹಾಗೇ ಇದೆ ಸ್ವಾಮಿ, ಅದರಲ್ಲೇನು ಬದಲಾವಣೆ ಇಲ್ಲ.
ಹ್ಮ್.
ಅದೇ ಪ್ಲಾಸ್ಟಿಕ್ ಬಾಟ್ಲು ಲಾಸ್ಟ್ ಟೈಮಲ್ಲೆಲ್ಲ ಒಂದನ್ನು ಅಲೋ ಮಾಡ್ತಾಯಿದ್ರು, ಈ ಸರಿ ಒಂದನ್ನು ಕೂಡ ಅಲೋ ಮಾಡ್ತಾಯಿಲ್ಲ ಸ್ವಾಮಿ.
ಈಗ ಪ್ಲಾಸ್ಟಿಕ್ ಬಾಟ್ಲು ಅಂದ್ರೆ ನಾವು ಯೂಸ್ ಅಂಡ್ ಥ್ರೋ ಬೇಡ ಪ್ಲಾಸ್ಟಿಕ್ ಬಾಟ್ಲು, ಮಾಮೂಲಿ ಬೇರೆ ಈಗ ಟಿಪ್ಪರ್ ಟೈಪ್ ಬರುತ್ತೆ, ಅದನ್ನ ತಗೊಂಡೋದ್ರೆ ಅದು ಬಿಡಲ್ವಾ?
ಯಾವುದೂ ಬಿಡ್ತಾ ಇಲ್ಲ ಸ್ವಾಮಿ ಅಲ್ಲಿ.
ಅಲ್ಲ, ಏಕೆಂದ್ರೆ ಮುಂದೆ ಬರೋ ಸ್ವಾಮಿಗಳು ಸ್ಟೀಲ್ ಬಾಟ್ಲುಗಳೇ ತರಬೇಕಾ?
ಹಾಂ ಸ್ವಾಮಿ, ಸ್ಟೀಲ್ ಬಾಟ್ಲುಗಳೇ ತರಬೇಕಾಗುತ್ತೆ.
ಈಗ ಸ್ಕೂಲ್ ಮಕ್ಳುಗಳು ತಗೊಂಡೋಗ್ತಾರಲ್ಲ ಸ್ವಾಮಿ ನೀರ್ ಬಾಟ್ಲು, ಅಂಥದ್ದು ಕೂಡ ಇವ
ಅಲ್ಲಿ ನಾವು ನೋಡಿದಾಗ ಆ ಥರದ್ದು ಯಾರೂ ಇಲ್ಲ ಸ್ವಾಮಿ. ಬಟ್ ಇಲ್ಲಿ ಮುಕ್ಕುಳಿಯಲ್ಲಿ ಕೆಲವ್ರ ಹತ್ರ ಆ ಥರ ಬಾಟ್ಲುಗಳಿದೆ, ನೀವು ಹೇಳಿದ ಬಾಟ್ಲುಗಳು.
ಇದೆ, ಅದನ್ನ ಅವಾಯ್ಡ್ ಮಾಡ್ತಾರೆ, ಅದನ್ನ ಕೊಡ್ತಾರೆ. ಈ ಮಾಮೂಲಿ ಬಿಸ್ಲೆರಿ ವಾಟ್ರು ಆ ಥರದ್ದು ಯಾವುದು ಬಿಡಲ್ಲ.
ಹಾಂ ಹೌದೌದು, ಯಾವುದನ್ನು ಕೊಡಲ್ಲ.
ಅದು ತುಂಬಾ ಒಳ್ಳೇದಲ್ವ ಸ್ವಾಮಿ, ಅದು ಪ್ಲಾಸ್ಟಿಕ್ ಅನ್ನ ಅಲ್ಲಿ
ಭಾಳ ಒಳ್ಳೇದು ಸ್ವಾಮಿ ಅದು. ನಾವು ತಿಳ್ಕೊಂಡು ಮಾಡ್ಬೇಕಾಗಿರೋದು, ನಾವೇ ತರಬಾರ್ದು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಆದರೂ ಕೆಲವ್ರು ತರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯ.
ಹ್ಮ್
ಬಟ್ ಇಲ್ಲೆಲ್ಲ ಫಾರೆಸ್ಟ್ ಅವರೆಲ್ಲ ಅಲೋ ಮಾಡ್ತಾಯಿಲ್ಲ ಸ್ವಾಮಿ ಅದು.
ಈಗ ಅಲ್ಲಿ ಫಾರೆಸ್ಟ್ ಸಿಬ್ಬಂದಿಗಳೆಲ್ಲ ಜೊತೆಲಿ ಇದಾರ ಅಲ್ಲಿ ಎಲ್ಲಲ್ಲಿ ಎಲ್ಲಲ್ಲಿ ಚೆಕ್ ಪೋಸ್ಟ್ ಅಲ್ಲಿ?
ಹಾಂ ಸ್ವಾಮಿ, ಚೆಕ್ ಪೋಸ್ಟಲ್ಲೆಲ್ಲ ಇದ್ದಾರೆ.
ಹ್ಮ್ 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 ಸ್ವಾಮಿ ಶರಣ ಸ್ವಾಮಿ, ನಾಳೆ ತುಂಬಾ ಅತಿ ಇಂಪಾರ್ಟೆಂಟ್ ನೀವು ಮಾಹಿತಿ ನಿಮ್ಮೋಸ್ಕರ ಕಾಯ್ತಾ ಇರ್ತೀವಿ ಸ್ವಾಮಿ. ನೀವು ಸಾಧ್ಯ ಆದ್ರೆ ವಿಡಿಯೋ ಮಾಡಿ ಕಳಿಸಿದ್ರೆ ಆದ್ರೆ ಮಾಡಿ, ಇಲ್ಲಾಂದ್ರೆ ದೂರವಾಣಿಯಲ್ಲಿ ನಮಗೆ ಎಲ್ಲಿ ನಿಮಗೆ ನೆಟ್ವರ್ಕ್ ಸಿಗುತ್ತೋ ಅಲ್ಲಿ ಹೇಳಿ.
ಖಂಡಿತ ಖಂಡಿತ ಸ್ವಾಮಿ.
ಹಾಗಂತ ತೊಂದರೆ ತಗೊಂಡು ನಿಮ್ಮ ಒಂದು ಯಾತ್ರೆಯ ಒಂದು ಬಹುಮುಖ್ಯವಾಗಿ ಟೆಲಿಫೋನ್ ಯೂಸ್ ಮಾಡಲ್ಲ ಅನ್ನೋ ಒಂದು ನಿಮ್ಮ ಒಂದು ದೊಡ್ಡ ಗುಣ. ಆದ್ರೆ ನಾವು ಟೆಲಿಫೋನ್ ಇಲ್ಲದೆ ನಮ್ಮ ಜೀವನ ಇಲ್ಲ, ಹಂಗಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ <laughs> ಇಲ್ಲ ಸ್ವಾಮಿ. ಸ್ವಾಮಿ ಸ್ವಾಮಿ, ನಾಳೆ ಖಂಡಿತ ನಿಮಗೆ ನಾನು ವಿಚಾರ ಮುಟ್ಟಿಸ್ತೀನಿ ಅದು.
ಸ್ವಾಮಿ ಆಯ್ತು ಸ್ವಾಮಿ. ಇದು ಸ್ವಾಮಿ ದೊಡ್ಡಪಾದದಲ್ಲಿ ಮುಕ್ಕುಳಿ ಭಗವತಿಯ ಸನ್ನಿಧಾನದಲ್ಲಿ ಇಂದು ಸಮಯ ಏಳು ಗಂಟೆ ಮೂವತ್ತು ನಿಮಿಷ, ಅಂದ್ರೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ನೇರವಾಗಿ ದೊಡ್ಡ ಪಾದದ ಯಾತ್ರೆಯ ಅನುಭವ ಮತ್ತು ಮುಂದಿನ ದಿನಗಳಲ್ಲಿ ಯಾತ್ರಾರ್ಥಿಗಳಿಗೆ ಬಹುಮುಖ್ಯವಾದ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಅವ್ರು ಹೇಳಿದ್ದಾರೆ, ಅದನ್ನ ನಾಳೆ ಕ್ಲಾರಿಫೈ ಮಾಡ್ತೀವಿ ಸ್ವಾಮಿ. ದೊಡ್ಡ ಪಾದದ ಯಾತ್ರಿಕರಿಗೆ ಯಾರು ಇದುವರೆಗೂ ಬುಕ್ ಮಾಡಿಲ್ಲ ಟಿಕೆಟ್, ಅವರಿಗೆ ಆ ಒಂದು ಪಾಸೇ ಸಾಕು ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಅದನ್ನ ಕ್ಲಾರಿಟಿ ಮಾಡ್ಲಿಕ್ಕೆ ನಾಳೆ ಉತ್ತರ ಕೊಡ್ತೀವಿ ಸ್ವಾಮಿ. ಹಾಗಂತ ಯಾರು ಈಗಲೇ ಅದನ್ನ ನಂಬಿಟ್ಟು ಇದು ಮಾಡಬೇಡಿ. ಅವ್ರಿಗೆ ಹೇಳಿರೋದು ಸತ್ಯ, ಅದು ಹೇಳಿದ್ದಾರೆ. ಅದನ್ನ ಹೆಚ್ಚಿನ ಕ್ಲಾರಿಟಿಯೊಂದಿಗೆ ನಾಳೆ ಕೊಡ್ತೀವಿ ಸ್ವಾಮಿ. ಅಲ್ಲಿವರೆಗೂ ನೀವು ಈ ಒಂದು ದೊಡ್ಡ ಪಾದದ ಟೈಮಿಂಗ್ಸ್ ಕೂಡ ಅವ್ರು ಹೇಳಿದ್ದಾರೆ, ಅದನ್ನ ಗಮನದಲ್ಲಿಟ್ಕೊಂಡು ಯಾತ್ರೆ ಮಾಡಿ. ಪ್ಲಾಸ್ಟಿಕ್ ಅನ್ನ ಕೊಂಡೊಯ್ಬೇಡಿ, ಬಟ್ಟೆಗಳನ್ನ ಎಲ್ಲೆಲ್ಲಿ ಬಿಡಬೇಡಿ, ಮಲಮೂತ್ರ ವಿಸರ್ಜನೆ ಅಂತ ಈ ಕಾಡಿದೆ ಅಂತ ಎಲ್ಲೆಲ್ಲೋ ಮಾಡಕ್ ಹೋಗ್ಬೇಡಿ. ಟಾಯ್ಲೆಟ್ಗಳನ್ನ ಬಳಸಿ ಪವಿತ್ರವಾದ ಶಬರಿಮಲೆಯನ್ನ ಪವಿತ್ರವಾಗಿ ಇಡಿ ಸ್ವಾಮಿ. ನನಗಿಂತ ಕಿರಿಯವನು ಯಾರು ಇಲ್ಲ. ದಾವಣಗೆರೆಯ ಚನ್ನಗಿರಿ ತಾಲೂಕಿನ ಆ, ಮಳಿವಾಳ ಗ್ರಾಮದ ತಮ್ಮಯ್ಯ ಸ್ವಾಮಿಗಳಿಗೆ ಮತ್ತು ಅವರ ಎಲ್ಲ ಬಂದಿರೋ ಸ್ವಾಮಿಗಳಿಗೆ ಪಾದಾರ ಬಿಂದಕ್ಕೆ ನಮೋ ನಮಃ. ಇದು V S S media online channel ಅಲ್ಲಿ ದೊಡ್ಡ ಪಾದದ ಯಾತ್ರೆಯ ಅತ್ಯಮೂಲ್ಯವಾದ ನೇರವಾದ ಮಾಹಿತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು.
ಸ್ವಾಮಿ ಶರಣು,
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣು. Thank you.
ಸ್ವಾಮಿ ಶರಣಂ.